ಹಾಯ್, ನಮಸ್ಕಾರ. ಯಾವಾಗಲೂ ಇಡ್ಲಿ ಜೊತೆ ಸಾಂಬಾರು ಚಟ್ನಿ ತಿಂತಾನೆ ಇರ್ತೀವಿ. ಆದರೆ ಒಂದು ಸಾರಿ ಇಡ್ಲಿಗಂತಲೇ ಮಾಡಿರೋ ಇಡ್ಲಿ ಖಾರ ಪುಡಿ ಜೊತೆ ತಿನ್ನಿ, ಟೇಸ್ಟ್ ಹೇಗಿದೆ ಅಂತ ನೀವೇ ಹೇಳಿ.
ನೋಡಿ, ನಾನೊಂದು ಕಪ್ಪು ಖಾರ ಪುಡಿ ತೊಗೊಂಡಿದ್ದೀನಿ. ಆಮೇಲೆ ನೈಸ್ ಸಾಲ್ಟ್ ತೊಗೊಂಡಿದ್ದೀನಿ. ಇದಕ್ಕೆ ನುಣ್ಣುಪ್ಪೆ ಹಾಕಬೇಕು. ಆಮೇಲೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಇದ್ದಷ್ಟು ಟೇಸ್ಟಾಗಿ ಚೆನ್ನಾಗಿರುತ್ತೆ. ಈಗ ಇದಿಷ್ಟು ಪೌಡ್ರು ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಪೌಡ್ರು ರೆಡಿಯಾಗಿದೆ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಈಗ ನೋಡಿ, ಬಾಣಲಿ ಇಟ್ಟಿದ್ದೀನಿ. ಒಂದೆರಡು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಇಂಗು, ಸಾಸಿವೆ, ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು, ನೋಡಿ ಈಗ ಇದು ಆಗಿದೆ, ಆರಿಸ್ಬಿಡೋಣ. ಈಗ ಇದಕ್ಕೆ ಪೌಡ್ರ್ ಮಾಡಿಟ್ಕೊಂಡಿದ್ದೀವಲ್ಲ, ಇದಿಷ್ಟು ಹಾಕ್ಬಿಡೋಣ. ಮಿಕ್ಸ್ ಮಾಡಿ. ಇದೇ ಹೀಟ್ಗೆ ಸರಿ ಹೋಗುತ್ತೆ. ಇಡ್ಲಿ ಖಾರ ಪುಡಿ ಈಗ ರೆಡಿಯಾಗಿದೆ.
ನೋಡಿ, ಇಡ್ಲಿ ಖಾರ ಪುಡಿ ರೆಡಿಯಾಗಿದೆ. ಬಿಸಿ ಇಡ್ಲಿ ಪುಡಿ, ಅದ್ರ ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಟೇಸ್ಟಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಹೊಸ ವೀಡಿಯೋಂದಿಗೆ ಸಿಗ್ತೀನಿ. Thank you.